Hi guys, welcome to my YouTube channel. ಇಂದು ನಾನು ಕಲ್ಲಡ್ಕ ಜಂಕ್ಷನ್ಲುಲ್ಲ ಬೆಸ್ಟ್ ಟ್ರೀಟಿಗೆ ಬಂದರೆ. ನಿಂಗ ನಂಡ ವೀಡಿಯೋ ಸ್ಕಿಪ್ ಹಾಕಂಟ್ ಲಾಸ್ಟ್ ತೋಲ್ ನೋಕೋರು. ಬೆಸ್ಟ್ ಚೊಂತು ಪೇರು ಬೆಚ್ಚಿರಾರು, ಬೆಸ್ಟ್ ಪೋಲೆ ಮೇ ಉಂಡು, ನಲ್ಲ ನಲ್ಲ ಸ್ನ್ಯಾಕ್ಸ್ ಎಲ್ಲ ಉಂಡು. ನಂಗೆ ಚೊಮ್ಮ ಇಷ್ಟ ಇತ್ತು. ಅಂಗನೆ ನಾನು ಸ್ನ್ಯಾಕ್ಸ್ ಕೊರಿಯ ತಿಂದ ಉಡೆ ಪಿನ್ನ ಕೊರಿಯ ಪಾರ್ಸಲು ಹಾಕ್ಯ. ಅವತ್ತುಗು ಡೆಲಿವರಿ ಮಾಕ್ರಾರಿಂಗ. ಕೊರಿಯ ಸ್ನ್ಯಾಕ್ಸ್ ರೋ ಪೇರೆಲ್ಲ ಚೆಲ್ಡೆ ನಾನು. Burger chicken, zinger burger, shawarma, boosted chicken ಇತ್ತರಮೇ ಅಲ್ಲ, ಇನ್ನೂ ಸ್ನ್ಯಾಕ್ಸ್ ಐಟಮ್ ಎಲ್ಲ ಉಂಡು. ನಿಂಗೆ ಟ್ರೀಟ್ ಎಲ್ಲ ಕೊಡ್ಕೋಗು ಬೆಸ್ಟ್ ಪ್ಲೇಸ್ ಇದು. ನಿಂಗೆ ಆರ್ಡ್ರ್ ಎಲ್ಲ ಹಾಕೋಗಿಂದಂಗೆ ಈ ಕೀಲ್ ನಂಬರ್ ಕಾಂಡಲ್ಲ, ಇದಕ್ಕೆ ಕಾಲ್ ಹಾಕೋರು. ನಿಂಗೆ ವರ್ಕ ವಿಸಿಟ್ ಹಾಕೋರು. ನಿಂಗೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಕ್ರೆಂಟ ಹಿಂಗೆ ಸಬ್ಸ್ಕ್ರೈಬ್ ಹಾಕೋರು, ಬೆಲ್ ಬಟನ್ ಪ್ರೆಸ್ ಹಾಕೋರು, ಇಷ್ಟ ಹಿಂಗೆ ಲೈಕ್ ಹಾಕೋರು, ಶೇರು ಹಾಕೋರು. ಇನ್ನು ನೆಕ್ಸ್ಟ್ ವೀಡಿಯೋಲಿ ಕಾಣ. ಬಾಯ್.
കുറുമ്പത്തി ചുന്ദരി നീ ചൂളമിടാൻ പോര്, പകലിലെ പൊൻവെയിലെ താളമിടാം കൂടെ, കുനുമണി കണ്ണിണയിൽ കൗതുകത്തിൻ കൂടെ, മനസ്സിൽ വന്നിരുന്നിനി പൂങ്കുയിലെ പാട്. വെണ്ണലിട്ടൊരു ഉരലാടി മഞ്ഞുതുള്ളികൾ കാത്തിരുന്ന കൂട്ടുമായി ചാരിയാടിതാ. കൊമ്പനാന മേലെ ഓമൽ കുഞ്ഞു തുമ്പിയായി അങ്ങ് ദൂരെയുള്ള കുന്നിൽ.